ಹೈಕೋರ್ಟ್ನ ಆದೇಶದ ಪ್ರಕಾರ ಬಸ್ ಓಡಿಸಲು ಅನುಮತಿ ಇದೆ ಎಂದು ಸೇಡಂನ ಬಸ್ ಘಟಕದ ವ್ಯವಸ್ಥಾಪಕ ಭೀಮಾಶಂಕರ್ ಅಭಿಪ್ರಾಯಪಟ್ಟರು. ಸೇಡಂ ಪಟ್ಟಣದಲ್ಲಿ ಬಸ್ ಓಡಿಸಲು ದಿಢೀರನೆ ಬಂದ್ ಆಗಿದ್ದಕ್ಕೆ ಸೇಡಂ SSV TV news channel ವರದಿಗಾರ ಪ್ರಶ್ನೆಗೆ ಬಸ್ ಘಟಕ ವ್ಯವಸ್ಥಾಪಕ ಭೀಮಾಶಂಕರ್ ಉತ್ತರಿಸಿ ಮಾತನಾಡಿದ್ದಾರೆ. ಹೈಕೋರ್ಟ್ ಆದೇಶದ ಪ್ರಕಾರ ಬಸ್ ಓಡಿಸಲು ಅನುಮತಿ ಇದೆ. ಖಾಸಗಿ ಸಂಘಟನೆಗಳು, ಡ್ರೈವರ್ ಹಾಗೂ ನಿರ್ವಾಹಕರು ದಿಢೀರನೆ ಬಸ್ ಓಡಿಸಲು ಕ್ರಮ ತೆಗೆದುಕೊಂಡಿದ್ದಾರೆ. ಸಾರ್ವಜನಿಕರಿಗೆ ತೊಂದರೆ ಆಗಬಾರದು ಅಂತ ಕ್ರೂಸರ್ ಹಾಗೂ ಆಟೋಗಳಿಗೆ ನಾವೇ ಅನುಮತಿ ನೀಡಿದ್ದೇವೆ ಎಂದಿದ್ದಾರೆ. ಪ್ರಯಾಣಿಕರು ಮಾತನಾಡಿ, ಇವತ್ತು ಬೆಳಿಗ್ಗೆಯಿಂದಲೇ ಪ್ರಯಾಣ ಮಾಡಲು ಬಸ್ ಇಲ್ಲದೆ ಅಸ್ತವ್ಯಸ್ತವಾಗಿ ಬಹಳ ತೊಂದರೆ ಅನುಭವಿಸ್ತಾ ಇದ್ದೇವೆ. ಬಸ್ ಪ್ರಯಾಣ ಮಾಡುವವರು ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಅದರಲ್ಲಿ ಬಡವರೇ ಹೆಚ್ಚಿಗೆ ಬಸ್ ಪ್ರಯಾಣ ಮಾಡುತ್ತಾರೆ. ಬಸ್ ಇದೆ ಎಂದು ನಾವು ಅವಸರದಲ್ಲಿ ಬಂದಿದ್ದೇವೆ. ದಿಢೀರನೆ ಬಸ್ ಬಂದಾಗಲೂ ನಮಗೆ ಗೊತ್ತಿಲ್ಲ, ಆಮೇಲೆ ಗೊತ್ತಾಯಿತು. ಖಾಸಗಿ ಸಂಘಟನೆಗಳು, ಡ್ರೈವರ್ ಹಾಗೂ ನಿರ್ವಾಹಕರು ತಮ್ಮ ಸಮಸ್ಯೆಗಳಿಗಾಗಿ ಬಸ್ ಓಡಿಸುವುದು ನಿಲ್ಲಿಸಿ ಪ್ರತಿಭಟನೆ ಮಾಡಿದರೆ ಎಂದು ಗೊತ್ತಾಯಿತು. ಡ್ರೈವರ್ ಹಾಗೂ ನಿರ್ವಾಹಕರಿಗೆ ಅವರ ಬೇಡಿಕೆಗಳು ಈಡೇರಿಸಬೇಕೆಂದು ಪ್ರಯಾಣಿಕರು ಹೇಳಿದ್ರು.
ನಾನು ಶರಣಪ್ಪ ಎಳ್ಳಿ, SSTV taluk ವರದಿಗಾರರು. ಇವತ್ತು ದಿವಸ ಸೇಡಂ ತಾಲೂಕಿನಲ್ಲಿ ಒಮ್ಮಿಂದೊಮ್ಮೆಲೆ ಬಸ್ ಬಂದಾಗಿದೆ. ಇದು ಏನು ಕಾರಣ ಅಂತಕ್ಕಂಥ ಭಾಳಷ್ಟು ಜನರ ಪ್ರಯಾಣಿಕರು ಪರದಾಡ್ತಕ್ಕಂಥ ಕೆಲಸ ಆಗಿದೆ. ಬಸ್ ನಿಲ್ದಾಣ ಬೀಕು ಅಂತಿದೆ. ಕ್ರಷರ್ ಮೂಲಕ ಮತ್ತು ಆಟೋಗಳ ಮೂಲಕ ಭಾಳಷ್ಟು ಪ್ರಯಾಣ ಮಾಡ್ತಿದ್ದಾರೆ. ಅದಕ್ಕೆ ಒಂದು ಪ್ರಯಾಣಿಕರಾಗಿರ್ತಕ್ಕಂಥ ಮೇಡಮ್ ಅವರು ಒಂದು ಅನಿಸಿಕೆ ತಮ್ಮ ಹೇಳ್ಬೇಕಂತ ನಾನು ಕೇಳ್ತೀನಿ.
ಇವತ್ತು ಬೆಳಗ್ಗೆ ಎಲ್ಲ ಬಸ್ ಮತ್ತು ಪ್ರಯಾಣಿಕರಿಗೆ ಭಾಳ ಅಸ್ತವ್ಯಸ್ತವಾಗಿದೆ. ಬರಬೇಕಾದ್ರೆ ಎಲ್ಲರೂ ಬಸ್ ಆದಂತ ಬಂದೇವಿ. ಯಾವ ಥರ ಸ್ಟ್ರೈಕ್ ಮಾಡಿದ್ದಾರೆ ಅಂತ ನಮಗೂ ಕಾರಣ ಗೊತ್ತಿಲ್ಲ. ಕಾರಣ ಯಾಕೆ ಅಂತಂದರೆ ಕಂಡಕ್ಟ್ರು ಮತ್ತು ಡ್ರೈವರ್ಗೆ ಏನೋ ಮತ್ತು ಅವ್ರದ್ದು ಏನು ಪ್ರಾಬ್ಲಮ್ ಅದ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅವ್ರದ್ದು ಏನು ಬೇಡಿಕೆ ಇದ್ರೂ ಯಾಕಂದರೆ ಅವರಿಗೆ ಪೂರೈಕೆ ಮಾಡ್ಬೇಕಂತ ಕೇಳ್ತಿದ್ದೀವಿ. ಪ್ರಯಾಣಿಕರಿಗೆ ಬರಬೇಕಾದ್ರೆ ಅಸ್ತವ್ಯಸ್ತ ಎಷ್ಟು ಅನುಕೂಲ ಭಾಳ. ಎಲ್ಲ ಪ್ರಯಾಣಿಕರು ಬಂದರೆ ಎಲ್ಲೆಲ್ಲೆಲ್ಲೋ ಒಂದು ಆಟೋ ವ್ಯವಸ್ಥೆ ಮಾಡ್ಕೊಂಡು ಏನೋ ಒಂದು ರೊಕ್ಕ ಪ್ರಾಬ್ಲಮು, ಬಡವ್ರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಏನೇನೋ ಒಂದು ಮಾಡ್ಕೊಂಡು ಬರ್ತಿದ್ದಾರೆ ಚಾಲಕರೆಲ್ಲರೂ. ಅವ್ರಿಗೆ ಏನಾದರೆ ಪ್ರಾಬ್ಲಮ್ ಆದರೆ ಬಸ್ ಅದಂತ ಎಲ್ಲ ಕಡೆ ನಾವು ಬಂದಿದ್ದೀವಿ. ನಾವು ಕಲಬುರಗಿನಿಂದ ಬರಬೇಕಾದ್ರೆ ನಾವು ಬಸ್ ಸ್ಟ್ಯಾಂಡಲ್ಲಿ ಹೋದರೆ ಬಸ್ ಎಲ್ಲ ಒಂದೇ ಕಡೆ ನಿಂತು ಬಿಟ್ಟದೆ. ಏನಾಗಿದೆ ಅಂತಂದರೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅಷ್ಟೇ ಗೊತ್ತಿದೆ ಅವ್ರಿಗೆ. ಪಾಪ ಅಂದರೆ ಯಾಕೋ ಏನೋ ಅಂತ ಅವರು ಇನ್ನೂ ಕೇಳಿಲ್ಲ, ನಾವು ಕೇಳಕ್ಕೆ ಹೋಗಿಲ್ಲ. ಏನೋ ವ್ಯವಸ್ಥೆ ಇಲ್ಲ ಅಂತ ಅನ್ಕೊಂಡಿವಿ. ಪಾಪ ಅವ್ರು ಏನನ ಬೇಡರಿಕೆ ಇದ್ರೆ ಪಾಪ ಸ್ವಲ್ಪ ಪೂರೈಕೆಯಿಂದ ಮಾಡ್ಬೇಕಂತ ಎಲ್ಲರಿಗೂ ವಿನಂತಿ ಕೇಳ್ತಿದ್ದೇವೆ.
ಸರ್, ಇವತ್ತು ಬಸ್ ಒಂದು ಸೇಡಂ ತಾಲೂಕಿನಲ್ಲಿ ಎಲ್ಲ ಸೇಡಂ ತಾಲೂಕು ಇರ್ಬೋದು, ಬೇರೆ ಜಿಲ್ಲಾ ತಾಲೂಕು ಇರ್ಬೋದು ರೀ, ಇವತ್ತು ಬಂದಾಗ್ಲಿ ಕಾರಣ ಏನು ಸರ್? ಹೇಳಿ ಸ್ವಲ್ಪ.
ಸಾರಿಗೆ ಸಂಸ್ಥೆ ಒಂದು ಖಾಸಗಿ ಬಂದ್ ಕರೆ ಕೊಟ್ಟರ. ಆದ್ರೆ ಕೋರ್ಟ್ ಆದೇಶ, ಹೈಕೋರ್ಟ್ ಆದೇಶ ಪ್ರಕಾರ ಇವತ್ತು ಯಾವುದೇ ರೀತಿ ಸಂಘಟನೆಯವರು ಮುಷ್ಕರ ಮಾಡೋಂಗಿಲ್ಲ. ಹೀಗಾಗಿ ಬಸ್ಗಳನ್ನು ಓಡಿಸ್ಬೇಕು. ನಾವೆಲ್ಲ ಪ್ರಯತ್ನ ಮಾಡಿ ಎಲ್ಲ ಬಸ್ಗಳನ್ನು ಸಾರ್ವಜನಿಕರಿಗೆ ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಡೋ ಸಂಬಂಧ ಎಲ್ಲ ಬಸ್ಗಳನ್ನು ಓಡಿಸ್ತಾ ಇದ್ದೀವಿ.
ಕೊಡ್ತಾ ಇದ್ದೇನೆ.
ಓಡಿಸ್ತಾ ಇದ್ದೀವಿ.
ಮತ್ತೆ ಇದು ಯಾರ ಕಡೆದೇ ಬಂದಾಯ್ತು ಸರ್ ಇವತ್ತು ಎಲ್ಲ ಒಂದು
ಕಾರ್ಮಿಕ ಸಂಘಟನೆಗಳು ಮಾಡ್ತಾ ಇದಾವ.
ಎದ್ರ ಸಲುವಾಗಿ ಸರ್?
ಅವರು ಕಾರ್ಮಿಕರು ತಮ್ಮ ವೇತನ ಸಂಬಂಧ ಎಲ್ಲರೂ ಮಾಡ್ತಾ ಇದ್ದಾರೆ. ಅದನ್ನು ಹೈಕೋರ್ಟ್ನಲ್ಲಿ ಇಂಜೆಕ್ಷನ್ ಇರುವುದರಿಂದ ಹೈಕೋರ್ಟಿನ ಆದೇಶದ ಪ್ರಕಾರ ಇವತ್ತೆಲ್ಲ ಗಾಡಿಗಳು ಓಡಿಸ್ಬೇಕಂತ ಹೇಳಿ ಆದೇಶ ಇದೆ. ಅದೇ ರೀತಿ ನಾವೆಲ್ಲ ಪ್ರಯತ್ನ ಮಾಡಿ ವಾಹನಗಳನ್ನು ಸಾರ್ವಜನಿಕರ ಒಂದು ಅನುಕೂಲಕ್ಕಾಗಿ ಓಡಿಸ್ತಾ ಇದ್ದೀವಿ.
ಕೊಡ್ತಾ ಇದ್ದೀರಿ. ಮತ್ತು ಭಾಳ ಜನ ಕ್ರಷರ ಮತ್ತು ಆಟೋ ಮೂಲಕ ಭಾಳ ಜನ ಸಾರ್ವಜನಿಕ ಹೋಗ್ಲತ್ತಿದ್ದಾರೆ ಸರ್.
ಅದು ನಮ್ಮ ಕೆಲವೊಂದು ಬಸ್ಗಳಿಗೆ ಅನುಕೂಲ ಇದ್ದೇ ಇದ್ದ ಪಕ್ಷದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಖಾಸಗಿಯವರಿಗೂ ಸ್ವಲ್ಪ ಅನುಕೂಲ ಮಾಡಿಕೊಡು ಅಂತ ಹೇಳಿ ಮೇಲೆ ನಮ್ಮ ಸರ್ಕಾರದ ವತಿಯಿಂದ ಆದೇಶ ಆಗಿದ್ದರಿಂದ ಅವರಿಗೂ ಕೂಡ ಅನುಕೂಲ, ಬಸ್ ಸ್ಟ್ಯಾಂಡ್ದಿಂದ ಒಯ್ಯಲಿಕ್ಕೆ ಅನುಕೂಲ.
Sharanappa Elli, SSV TV news, Sedam.